ಪ್ರೀತಿಯ ಸ್ನೇಹಿತರಿಗೆಲ್ಲ Media Mahiti ಚಾನೆಲ್ಗೆ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಒಂದು ನಿರುದ್ಯೋಗ ಸಮಸ್ಯೆಯ ನಿವಾರಣೆಗಾಗಿ ಮತ್ತು ಹೊಸ ಸ್ಟಾರ್ಟಪ್ಗಳಿಗೆ ಒಂದು ಬೆಂಬಲವನ್ನು ನೀಡುವ ಸಲುವಾಗಿ, ಉತ್ತೇಜನವನ್ನು ನೀಡುವ ಸಲುವಾಗಿ ನಮ್ಮ ಪ್ರಧಾನಮಂತ್ರಿಗಳಾದಂತಹ ಶ್ರೀಯುತ ಮೋದಿಯವರು ಈ ಒಂದು ಸ್ವಂತ ಉದ್ಯಮ ಪ್ರಾರಂಭ ಮಾಡಲಿಕ್ಕೆ ಮುದ್ರಾ ಯೋಜನೆಯಡಿ ಸಾಲವನ್ನು ಒಂದು ನೀಡುವ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದರು. ಆದರೆ ಸ್ನೇಹಿತರೆ, ಈ ಒಂದು ಯೋಜನೆಯ ಬಗ್ಗೆ ಸಾಕಷ್ಟು ಜನಗಳಿಗೆ ಮಾಹಿತಿ ಇಲ್ಲದೇ ಇರೋದರಿಂದ ಇದರ ಲಾಭವನ್ನು ಸಾಕಷ್ಟು ಜನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾದರೆ ಸ್ನೇಹಿತರೆ, ಬನ್ನಿ ಈ ಬಗ್ಗೆ ಒಂದು ವಿಸ್ತೃತವಾದಂತಹ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಸ್ನೇಹಿತರೆ, ನೀವಿನ್ನೂ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ ಮತ್ತು ಮುಂದೆ ಬರ್ತಕ್ಕಂತಹ ಒಂದು ಈ ರೀತಿಯ ವಿಶೇಷ ಮಾಹಿತಿಗಳನ್ನುಳ್ಳಂತಹ ವಿಡಿಯೋಗಳನ್ನು ನೀವು ನೋಟಿಫಿಕೇಷನ್ ಮೂಲಕ ತಿಳ್ಕೊಬೋದು. ಹಾಗೂ ನೀವು ನೋಡ್ತಕ್ಕಂತಹ ಈ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಹಾಗೂ ನಮ್ಮ ಈ ಚಾನೆಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ವಿಡಿಯೋವನ್ನು ಮುಂದುವರಿಸೋಣ. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಸಾಕಷ್ಟು ಯುವ ವಿದ್ಯಾವಂತರಿದ್ದು ಅವರೆಲ್ಲರೂ ನೌಕರಿಗಾಗಿ ಪರದಾಡುವಂಥ ಸ್ಥಿತಿ ಇರೋದರಿಂದ ನಮ್ಮ ಪ್ರಧಾನಮಂತ್ರಿಗಳಾದಂತಹ ಶ್ರೀಯುತ ಮೋದಿಯವರು ಸ್ವಂತ ಉದ್ಯಮ ಆರಂಭಿಸಲಿಕ್ಕೆ ಸ್ಟಾರ್ಟಪ್ಗಳಿಗೆ ಉತ್ತೇಜನ ನೀಡಬೇಕಂತ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾರೆ, ಮುದ್ರಾ ಯೋಜನೆಯನ್ನು ಜಾರಿಗೆ ತರ್ತಾರೆ. ಸ್ನೇಹಿತರೆ, ಸ್ವಂತ ಉದ್ಯಮ ಆರಂಭಿಸಬೇಕು ಎಂದುಕೊಂಡವರಿಗೆಲ್ಲ ಮೊದಲಿಗೆ ಎದುರಾಗುವಂತಹ ಒಂದು ದೊಡ್ಡ ಸವಾಲಂತಂದರೆ ಬಂಡವಾಳದ್ದು. ಅದರಲ್ಲೂ ಬ್ಯಾಂಕಿನಲ್ಲಿ ಸಾಲ ಪಡೆದು ಹಲವಾರು ದಾಖಲೆಗಳನ್ನು ನೀಡಿ ಹೆಚ್ಚಿನ ಬಡ್ಡಿಯನ್ನು ನೀಡಿ ಒಂದು ಉದ್ಯಮವನ್ನು ಪ್ರಾರಂಭಿಸಬೇಕು ಅಂತ ಅಂದ್ಕೊಂಡ್ರೂ ಕೂಡ ಬ್ಯಾಂಕಿನಲ್ಲಿ ಈ ಒಂದು ಸಾಲಕ್ಕಾಗಿ ಕೆಲವು ಅಡಮಾನಗಳನ್ನು ಇಡಬೇಕಾಗುತ್ತೆ. ಆದಾಗ್ಯೂ ಕೂಡ ಕಡಿಮೆ ಬಡ್ಡಿಗೆ ಸಾಲ ಸಿಗುವುದು ಬಹುತೇಕ ಅನುಮಾನವೇ ಆಗಿರುತ್ತೆ. ಹಾಗಾಗಿ ಇಂತಹ ಒಂದು ಪರಿಸ್ಥಿತಿಯಲ್ಲಿ ಸ್ವಂತ ಉದ್ಯಮದ ಕನಸು ಕಾಣುತ್ತಿರುವವರಿಗಾಗಿ ಕೇಂದ್ರ ಸರ್ಕಾರ ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂದರೆ PMMY ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯಡಿ ಸಾಲವನ್ನು ಪಡೆದುಕೊಂಡಿದ್ದೇ ಆದಲ್ಲಿ ಕಡಿಮೆ ಬಡ್ಡಿಯೊಂದಿಗೆ ಮತ್ತು ಅಪಾಯಮುಕ್ತ ಸಾಲವನ್ನು ನೀವು ಈ ಯೋಜನೆಯ ಮೂಲಕ ಪಡೆಯಬಹುದು ಹಾಗೂ ನಿಮ್ಮ ಸ್ವಂತ ಉದ್ಯಮವನ್ನು ಪ್ರಾರಂಭ ಮಾಡಿ ಆ ಮೂಲಕ ನೀವು ಕೂಡ ಉದ್ಯಮಿಯಾಗಬಹುದು. ಸ್ನೇಹಿತರೆ, ಈ ಒಂದು ಕೇಂದ್ರ ಸರ್ಕಾರವು ಈ ಮುದ್ರಾ ಸಾಲ ಯೋಜನೆಯನ್ನು ಏಪ್ರಿಲ್ 2015ರಲ್ಲಿ ಪ್ರಾರಂಭ ಮಾಡುತ್ತೆ. ಈ ಯೋಜನೆಯಡಿಯಲ್ಲಿ ಮೂರು ವರ್ಗಗಳ ಸಾಲಗಳು ಸಿಗುತ್ತೆ. ಇದರಲ್ಲಿ ಮೊದಲನೇದಾಗಿ ಶಿಶು ಸಾಲ ಯೋಜನೆ ಹಾಗೂ ಎರಡನೆಯದಾಗಿ ಕಿಶೋರ ಸಾಲ ಯೋಜನೆ ಮತ್ತು ಮೂರನೆಯದಾಗಿ ತರುಣ ಸಾಲ ಯೋಜನೆ. ಈ ರೀತಿ ಮೂರು ರೀತಿಯ ಸಾಲಗಳು ನಿಮಗೆ ಇದರಲ್ಲಿ ಪಡ್ಕೋಬೋದು. ಈ ಯೋಜನೆಯ ಅಡಿಯಲ್ಲಿ ಸರ್ಕಾರವು ಉದ್ಯಮವನ್ನು ಪ್ರಾರಂಭ ಮಾಡಲಿಕ್ಕೆ 50,000 ರೂಪಾಯಿಗಳಿಂದ ಹಿಡಿದು 10 ಲಕ್ಷ ರೂಪಾಯಿಗಳವರೆಗೆ ಸಾಲವನ್ನು ನೀಡುತ್ತದೆ. ಆದರೆ ಸ್ನೇಹಿತರೆ, ಇಲ್ಲಿ ಇನ್ನೊಂದು ಖುಷಿಯ ವಿಚಾರ ಏನಂತಂದರೆ, ಮೊನ್ನೆ ವಿತ್ತ ಸಚಿವೆಯಾದಂತಹ ನಿರ್ಮಲಾ ಸೀತಾರಾಮನ್ ಅವರು ಹೊಸದೆಹಲಿಯಲ್ಲಿ ಮಧ್ಯಮ, ಸಣ್ಣ ಹಾಗೂ ಸೂಕ್ಷ್ಮ ಕೈಗಾರಿಕೆಗಳ MSME ಬೆಳವಣಿಗೆಗಾಗಿ ಕೇಂದ್ರ ಸರ್ಕಾರ ಕಟಿಬದ್ಧವಾಗಿದೆ ಅಂತ ಹೇಳ್ತಾ, 2024 ಮತ್ತು 25ರ ಬಜೆಟ್ ಮಂಡನೆ ವೇಳೆ ಲೋಕಸಭೆಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಮಧ್ಯಮ, ಸಣ್ಣ ಹಾಗೂ ಸೂಕ್ಷ್ಮ ಗಾತ್ರದ ಕೈಗಾರಿಕೆಗಳನ್ನು ಬೆಳೆಸಲು ಕೇಂದ್ರ ಸರ್ಕಾರ ಮುಂದಿನ 5 ವರ್ಷಗಳಲ್ಲಿ ಹಲವಾರು ಯೋಜನೆಗಳಿವೆ ಎಂದು ಹೇಳಿದರಲ್ಲದೆ ಅವುಗಳ ವಿವರಣೆಯನ್ನು ನೀಡುತ್ತಾ ಹೇಳ್ತಾರೆ, ಈ ಒಂದು MSME ಒಂದು ಲೋನನ್ನು 10 ಲಕ್ಷ ರೂಪಾಯಿಗಳಿಂದ ಹೆಚ್ಚಳ ಮಾಡಿ, ಅಂದರೆ ಮುದ್ರಾ ಸಾಲದ ಒಂದು ಯೋಜನೆ ಇದೆ, ಅದೇನಿದೆ ಅದನ್ನು ಹೆಚ್ಚಳ ಮಾಡ್ತಾ 10 ಲಕ್ಷ ರೂಪಾಯಿಗಳಿಂದ 20 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ ಅಂತ ಹೇಳ್ತಾರೆ. ಅಲ್ಲಿಗೆ ಈ ಮುದ್ರಾ ಯೋಜನೆಯ ಸಾಲದ ಮಿತಿ ಏನಿದೆ ಅದನ್ನು 10 ಲಕ್ಷ ರೂಪಾಯಿಗಳಿಂದ 20 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ ಅಂತ ಆಯಿತು. ಸ್ನೇಹಿತರೆ, ತನ್ನದೇ ಸ್ವಂತ ವ್ಯವಹಾರವನ್ನು ಪ್ರಾರಂಭ ಮಾಡಲು ಬಯಸುವಂತಹ ಯಾವುದೇ ಭಾರತೀಯ ನಾಗರಿಕನು ಈ PMMY ಅಡಿಯಲ್ಲಿ, ಅಂದರೆ ಮುದ್ರಾ ಒಂದು ಯೋಜನೆಯ ಅಡಿಯಲ್ಲಿ ಸಾಲವನ್ನು ತೆಗೆದುಕೊಳ್ಬೋದು. ಅಲ್ಲದೆ ಈ ಸಾಲವನ್ನು ತೆಗೆದುಕೊಳ್ಳುವಾಗ ಯಾವುದೇ ಪ್ರಕ್ರಿಯೆಯ ಶುಲ್ಕವನ್ನು ಕೂಡ ಪಾವತಿಸಬೇಕಾಗಿರೋದಿಲ್ಲ. ಜೊತೆಗೆ ಯಾವುದೇ ರೀತಿಯ ಆಸ್ತಿಯನ್ನು ಕೂಡ ಅಡಮಾನ ಇಡಬೇಕಾಗಿರೋದಿಲ್ಲ. ಹಾಗಾದರೆ ಸ್ನೇಹಿತರೆ, ನೀವು ಎಷ್ಟು ಸಾಲವನ್ನು ತೆಗೆದುಕೊಳ್ಳಬಹುದು ಅಂತ ಕೇಳೋದಾದರೆ, ಶಿಶು ಸಾಲದ ಅಡಿಯಲ್ಲಿ 50,000 ರೂಪಾಯಿಗಳವರೆಗೆ ಸಾಲವನ್ನು ನೀಡಲಾಗುತ್ತೆ. ಹಾಗೆ ಕಿಶೋರ ಸಾಲದ ಅಡಿಯಲ್ಲಿ 50,000 ರೂಪಾಯಿಗಳಿಂದ ಹಿಡಿದು 5 ಲಕ್ಷದವರೆಗೂ ಸಾಲವನ್ನು ನೀಡಲಾಗುತ್ತೆ. ಮತ್ತು ತರುಣ ಸಾಲದಲ್ಲಿ ಈ ಒಂದು 5 ಲಕ್ಷದಿಂದ ಹಿಡಿದು 10 ಲಕ್ಷದವರೆಗೆ ಸಾಲವನ್ನು ನೀಡಲಾಗುತ್ತೆ ಅಂತ ಮೊದಲಿನ ಒಂದು ಯೋಜನೆ ಅಡಿಯಲ್ಲಿ ಇತ್ತು. ಈಗ ಅದನ್ನು 20 ಲಕ್ಷಕ್ಕೆ ಏರಿಸಲಾಗಿದೆ. ಸ್ನೇಹಿತರೆ, ಈ ಮುದ್ರಾ ಲೋನ್ನ ಮರುಪಾವತಿಯ ಅವಧಿ ಎಷ್ಟು ಅಂತ ಕೇಳೋದಾದರೆ, ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಪಡೆದ ಸಾಲವನ್ನು ಈ ಒಂದು 3 ವರ್ಷದಿಂದ 5 ವರ್ಷದ ಒಳಗೆ, ಅಂದರೆ 36 ತಿಂಗಳಿಂದ ಹಿಡಿದು 60 ತಿಂಗಳ ಒಳಗೆ ಮರುಪಾವತಿ ಮಾಡಬೇಕಾಗತ್ತೆ. ವೈಯಕ್ತಿಕ ಸಾಲಗಾರನ ಒಂದು ಆರ್ಥಿಕ ಸ್ಥಿತಿ ಮತ್ತು ಸಾಲದ ಮೊತ್ತ ಇತ್ಯಾದಿಗಳನ್ನು ನೋಡಿಕೊಂಡು ಇದನ್ನು ನಿರ್ಧಾರ ಮಾಡಲಾಗತ್ತೆ.
ಹಾಗಾದರೆ ಈ ಮುದ್ರಾ ಯೋಜನೆಯಡಿ ಸಾಲವನ್ನು ಪಡ್ಕೊಳ್ಳಿಕ್ಕೆ ಏನೇನು ಅರ್ಹತೆಗಳು ಇರಬೇಕಾಗತ್ತೆ ಅಂತ ನೋಡೋದಾದರೆ, ಒಂದು ಸಾಲವನ್ನು ಪಡೆದುಕೊಳ್ಳುವಂತಹ ವ್ಯಕ್ತಿ 24 ವರ್ಷದಿಂದ 70 ವರ್ಷದ ಒಳಗೆ ಇರಬೇಕಾಗತ್ತೆ. ಅಂತಹ ಯಾವುದೇ ವ್ಯಕ್ತಿ ಪ್ರಧಾನಮಂತ್ರಿಯ ಒಂದು ಮುದ್ರಾ ಯೋಜನೆಯಡಿ ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತು ಇದಕ್ಕಾಗಿ ಒಂದು ಆಧಾರ್ ಕಾರ್ಡನ್ನು ಕೂಡ ಕೊಡಬೇಕಾಗುತ್ತೆ, ಪ್ಯಾನ್ ಕಾರ್ಡ್ ಕೊಡಬೇಕಾಗುತ್ತೆ, ಪಾಸ್ಪೋರ್ಟು ಮತ್ತು KYC ಪ್ರಮಾಣಪತ್ರ ಮತ್ತು ಮುಂತಾದ ದಾಖಲೆಗಳನ್ನು ಹೊಂದಿರಬೇಕಾಗತ್ತೆ. ಈ ಒಂದು ಮುದ್ರಾ ಯೋಜನೆಯಡಿ ಸಾಲದ ಗ್ಯಾರಂಟಿಯನ್ನು ಮೈಕ್ರೋ ಯೂನಿಟ್ಗಳಿಗೆ ಕ್ರೆಡಿಟ್ ಗ್ಯಾರಂಟಿ ಅಡಿಯಲ್ಲಿ ನೀಡಲಾಗುತ್ತೆ. ಇದನ್ನು ನ್ಯಾಷನಲ್ ಕ್ರೆಡಿಟ್ ಗ್ಯಾರಂಟಿ ಟ್ರಸ್ಟ್ ಕಂಪನಿಯ ಮೂಲಕ ನೀಡಲಾಗುತ್ತೆ. ಆದ್ದರಿಂದ ಗ್ಯಾರಂಟಿ ಕವರ್ 5 ವರ್ಷಗಳವರೆಗೆ ಲಭ್ಯ ಇರುತ್ತೆ. ಆದ್ದರಿಂದ ಈ ಮುದ್ರಾ ಯೋಜನೆಯಡಿ ನೀಡಲಾದಂತಹ ಸಾಲಗಳಿಗೆ ಗರಿಷ್ಠ ಅವಧಿ 60 ತಿಂಗಳುಗಳಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಈ ಮುದ್ರಾ ಲೋನ್ಗೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡೋಣ. ಮೊದಲನೆಯದಾಗಿ ಈ ಮುದ್ರಾ ಲೋನ್ಗೆ ಅಂತ ಮಾಡಿರುವಂಥ ವೆಬ್ಸೈಟ್ಗೆ ಒಂದು ಭೇಟಿ ಕೊಡಬೇಕಾಗತ್ತೆ. ಅಂದರೆ www.mudra.org.in ಅನ್ನುವಂತಹ ವೆಬ್ಸೈಟ್ನಿಂದ ಈ ಸಾಲದ ಅರ್ಜಿಯ ನಮೂನೆಯನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಈ ವೆಬ್ಸೈಟ್ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಶಿಶು ಸಾಲದ ಫಾರ್ಮು ಭಿನ್ನವಾಗಿದ್ದು, ತರುಣ ಮತ್ತು ಕಿಶೋರ ಸಾಲಕ್ಕೆ ಒಂದೇ ರೀತಿಯಾದಂತಹ ಫಾರ್ಮ್ ಇರುತ್ತೆ. ಸಾಲದ ಅರ್ಜಿ ನಮೂನೆಯಲ್ಲಿ ಎಲ್ಲ ಮಾಹಿತಿಯನ್ನು ನೀವು ಭರ್ತಿ ಮಾಡಬೇಕಾಗತ್ತೆ ಮತ್ತು ಸರಿಯಾದ ಮೊಬೈಲ್ ಸಂಖ್ಯೆಯನ್ನು, ಆಧಾರ್ ಸಂಖ್ಯೆಯನ್ನು, ಹೆಸರು ಮತ್ತು ವಿಳಾಸ ಇತ್ಯಾದಿಗಳನ್ನು ನೀವು ಒದಗಿಸಬೇಕಾಗತ್ತೆ. ಇವುಗಳ ಜೊತೆಗೆ ನೀವು ವ್ಯಾಪಾರವನ್ನು ಎಲ್ಲಿ ಪ್ರಾರಂಭ ಮಾಡಲು ಬಯಸ್ತೀರಿ ಅನ್ನೋದರ ಕುರಿತು ಕೂಡ ಮಾಹಿತಿಯನ್ನು ನೀಡಬೇಕಾಗತ್ತೆ. ಮತ್ತು OBC, SC, ST ವರ್ಗಗಳ ಅಡಿಯಲ್ಲಿ ಬರುವಂತಹ ಅರ್ಜಿದಾರರೇನಿರ್ತಾರೆ ಅವರು ತಮ್ಮ ಜಾತಿಯ ಪ್ರಮಾಣಪತ್ರವನ್ನು ಪುರಾವೆಯಾಗಿ ನೀಡಬೇಕಾಗತ್ತೆ. ಇದರ ಜೊತೆಗೆ 2 ಪಾಸ್ಪೋರ್ಟ್ ಫೋಟೋಗಳನ್ನು ನೀಡಬೇಕಾಗತ್ತೆ. ಮತ್ತು ಫಾರ್ಮನ್ನು ಭರ್ತಿ ಮಾಡಿದ ನಂತರ ಯಾವುದೇ ಸಾರ್ವಜನಿಕ ಅಥವಾ ಖಾಸಗಿ ಬ್ಯಾಂಕುಗಳಿಗೆ ಹೋಗಿ ನೀಡಿದಲ್ಲಿ ಎಲ್ಲ ಒಂದು ಕಾರ್ಯವಿಧಾನಗಳನ್ನು ಪೂರ್ಣಗೊಳಿಸಿ ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕರು ಏನಿರ್ತಾರೆ ಅವರು ನಿಮ್ಮಿಂದ ನಿಮ್ಮ ಉದ್ಯಮದ ಬಗ್ಗೆ ಒಂದು ಮಾಹಿತಿಯನ್ನು ಪಡ್ಕೊಳ್ತಾರೆ. ನಂತರ ಆ ಆಧಾರದ ಮೇಲೆ ಈ ಒಂದು ನೀವು ಮುದ್ರಾ ಯೋಜನೆಯಡಿ ಏನು ಸಾಲಕ್ಕೆ ಹಾಕಿರ್ತೀರ ಅದಕ್ಕೆ ಅವರು ಒಂದು ಅನುಮೋದನೆಯನ್ನು ನೀಡ್ತಾರೆ. ಸ್ನೇಹಿತರೆ, ಈ ಮುದ್ರಾ ಸಾಲವನ್ನು ಪಡೆಯಲು ಬೇಕಾಗಿರುವಂತಹ ದಾಖಲೆಗಳು ಏನೇನಂತ ನಾವು ನೋಡೋಣ. ಮೊದಲನೇದಾಗಿ ನೀವು ಇದಕ್ಕೆ ಗುರುತಿನ ಪ್ರಮಾಣಪತ್ರವನ್ನು ನೀಡಬೇಕಾಗತ್ತೆ. ಜೊತೆಗೆ ನಿವಾಸದ ಪ್ರಮಾಣಪತ್ರವನ್ನು ಕೂಡ ನೀಡಬೇಕಾಗತ್ತೆ. ಹಾಗೂ ಪಾಸ್ಪೋರ್ಟ್ ಗಾತ್ರದ ಫೋಟೋ ನೀಡಬೇಕಾಗತ್ತೆ. ವ್ಯಾಪಾರ ಪ್ರಮಾಣಪತ್ರ ಮತ್ತು ವ್ಯಾಪಾರದ ವಿಳಾಸದ ಪುರಾವೆಯನ್ನು ನೀಡಬೇಕಾಗತ್ತೆ. ಜೊತೆಗೆ ಜಾತಿ ಪ್ರಮಾಣಪತ್ರವನ್ನು ಕೂಡ ಕೊಡಬೇಕಾಗತ್ತೆ.
ಸ್ನೇಹಿತರೆ, ಹಾಗಾದರೆ ಈ ಮುದ್ರಾ ಒಂದು ಲೋನನ್ನು ಪಡ್ಕೊಳ್ತಾರಲ್ಲ, ಅದಕ್ಕೆ ಬಡ್ಡಿ ದರ ಎಷ್ಟಾಗುತ್ತೆ ಅಂತ ನೋಡೋದಾದರೆ, ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಬಡ್ಡಿ ದರಗಳು ಬೇರೆ ಬೇರೆ ಬ್ಯಾಂಕುಗಳಲ್ಲಿ ಬೇರೆ ಬೇರೆಯಾಗಿರುತ್ತೆ. ಅಂದರೆ ಮುದ್ರಾ ಸಾಲಕ್ಕೆ ವಿವಿಧ ಬ್ಯಾಂಕುಗಳು ವಿಭಿನ್ನ ಬಡ್ಡಿ ದರಗಳನ್ನು ವಿಧಿಸ್ಬೋದು. ಬಡ್ಡಿ ದರ ಏನಿರುತ್ತೆ ಅದು ಸಾಲಗಾರನ ವ್ಯವಹಾರದ ಸ್ವರೂಪವನ್ನು ಮತ್ತು ಅದಕ್ಕೆ ಸಂಬಂಧಿಸಿದ ಅಪಾಯವನ್ನು ಅವಲಂಬಿಸಿ ನಿರ್ಧಾರ ಮಾಡಿರ್ತಾರೆ. ಅಂದರೆ ಸಾಮಾನ್ಯವಾಗಿ ಕನಿಷ್ಠ ಬಡ್ಡಿ ದರ ಏನಿರುತ್ತೆ ಅದು 10%ರಿಂದ ಗರಿಷ್ಠ ಬಡ್ಡಿ ದರ ಏನಿರುತ್ತೆ ಅದು 12%ರವರೆಗೆ ಇರುತ್ತೆ. ಸ್ನೇಹಿತರೆ, ಇದು ಈ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಶ್ರೀಯುತ ಮೋದಿಯವರ ಕನಸಾಗಿದೆ. ದೇಶದಲ್ಲಿ ಯಾರೂ ಒಬ್ಬರು ಕೂಡ ನಿರುದ್ಯೋಗಿಗಳಾಗಿರಬಾರದು. ತಮ್ಮ ಒಂದು ಪಡೆದುಕೊಂಡಂತಹ ಜ್ಞಾನವನ್ನು ಉಪಯೋಗಿಸ್ಕೊಂಡು ಹೊಸ ಸ್ಟಾರ್ಟಪ್ಗಳನ್ನು ಮಾಡಿಕೊಂಡು ಹೊಸ ಉದ್ಯಮವನ್ನು ಪ್ರಾರಂಭಿಸಿಕೊಂಡು ಮುಂದುವರಿದು ದೇಶಕ್ಕೆ ಒಂದು ಅಭಿವೃದ್ಧಿಯನ್ನು ಹಾಗೂ ವೈಯಕ್ತಿಕ ಅಭಿವೃದ್ಧಿಯನ್ನು ಕಂಡುಕೊಳ್ಳಲಿ ಅನ್ನೋದು ಶ್ರೀಯುತ ಮೋದಿಯವರ ಆಸೆ ಆಗಿರೋದೇ ನಮ್ಮ ಒಂದು ಯುವ ಒಂದು ಉದ್ಯಮಿಗಳ ಒಂದು ಕನಸಿಗೆ ಒಂದು ಆಧಾರವಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಹಾಗೂ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ವಿಷಯಗಳೊಂದಿಗೆ, ಹೊಸ ಅಪ್ಡೇಟ್ಗಳೊಂದಿಗೆ ನಾನು ಮತ್ತೆ ಮುಂದೆ ನಿಮ್ಮ ಮುಂದೆ ಬರ್ತೇನೆ.